Pavagada ಪಟ್ಟಣದ ಬಳ್ಳಾರಿ ರಸ್ತೆ ಮಾರ್ಗದ ಮಾರುತಿ ಚಿತ್ರಮಂದಿರ ಮುಂಭಾಗ ಸುದರ್ಶನ್ ಲಾಡ್ಜ್ ಪಕ್ಕ ನೂತನವಾಗಿ ಗ್ರಾಮೀಣ ಹೋಮ್ ಫುಡ್ಸ್, ಗ್ರಾಮೀಣ ಹೋಮ್ ಫುಡ್ಸ್ ಅನ್ನು ಪ್ರಾರಂಭಿಸಲಾಗಿದೆ. ಉಪ್ಪಿನಕಾಯಿ, ಚಟ್ನಿ ಪುಡಿಗಳು, ಪೂತರೇಕುಗಳು, ನಿಪ್ಪಟ್ಟು, ಚಕ್ಕಲಿ, ಮುರುಕು, ಅವಲಕ್ಕಿ, ಅಲಸಂದೆ, ಮಿಕ್ಸರ್, ಸಿಹಿ ತಿನಿಸುಗಳು ಅತ್ಯಂತ ಕಡಿಮೆ ದರಗಳಲ್ಲಿ ಲಭಿಸುತ್ತವೆ. ಬನ್ನಿ, ಇಂದೇ ಭೇಟಿ ಮಾಡಿ. ಬಹುಮುಖ್ಯವಾಗಿ ಆಂಧ್ರದ ರಾಜಮಂಡ್ರಿ ಭೀಮವರಂ ಮಾರ್ಗದಲ್ಲಿ ದೊರೆಯುವ ಪೂತರೇಕುಗಳು ಸಹ ದೊರೆಯುತ್ತವೆ. ಬನ್ನಿ, ಒಮ್ಮೆ ಭೇಟಿ ಕೊಡಿ. ಗ್ರಾಮೀಣ ಹೋಮ್ ಫುಡ್ಸ್, ಗ್ರಾಮೀಣ ಹೋಮ್ ಫುಡ್ಸ್, ಬಳ್ಳಾರಿ ರಸ್ತೆ, ಸುದರ್ಶನ್ ಲಾಡ್ಜ್ ಪಕ್ಕ, ಪಾವಗಡ. ಸುದರ್ಶನ್ ಲಾಡ್ಜ್ ಪಕ್ಕ, ಪಾವಗಡ, ಮಾರುತಿ ಥಿಯೇಟರ್ ಮುಂಭಾಗ. ಗ್ರಾಮೀಣ ಹೋಮ್ ಫುಡ್ಸ್, ಗ್ರಾಮೀಣ ಹೋಮ್ ಫುಡ್ಸ್. ಶುಕ್ರವಾರ ರಾತ್ರಿ ಪಾವಗಡ ಪಟ್ಟಣದ ಹೊಸ ಬಸ್ ನಿಲ್ದಾಣದ ಸಮೀಪ ಇರುವ ಗುರಪ್ಪ ಲೇಔಟಲ್ಲಿ ಮೂರು ಹೋಲ್ಸೇಲ್ ಅಂಗಡಿಗಳಿಗೆ ಶೀಟನ್ನು ಕಟ್ ಮಾಡಿ ಒಳ ನುಗ್ಗಿದ ಕಳ್ಳನೊಬ್ಬ ತನ್ನ ಕೈ ಚಳಕವನ್ನು ತೋರಿಸಿ ಒಂದು ಅಂಗಡಿಯಲ್ಲಿ 2 ಲಕ್ಷ, ಮತ್ತೊಂದು ಅಂಗಡಿಯಲ್ಲಿ 60,000 ನಗದನ್ನು ದೋಚಿದ್ದಾರೆ. ಈಗ ತಾವೀಗ ನೋಡ್ತಾ ಇರೋದು CCTV footage. Pavagada ಪಟ್ಟಣದ ಗುರಪ್ಪ ಲೇಔಟಲ್ಲಿರ್ತಕ್ಕಂಥ ಸ್ವೀಟ್ ಚಂದ್ರಪ್ಪ ಅವರ ಪುತ್ರನಿಗೆ ಸೇರಿದ ಅಶ್ವಿನ್ ಮಾರ್ಕೆಟಿಂಗ್ ಹೋಲ್ಸೇಲ್ ಅಂಗಡಿಯಲ್ಲಿ ಕಳ್ಳತನಕ್ಕೆ ಯತ್ನಿಸಿ 2 ಲಕ್ಷ ಹಣವನ್ನು ದೋಚಿರುವ ಈ ಒಂದು CCTV footage ತಾವೀಗ ನೋಡಬಹುದು.
ಮಧ್ಯಾಹ್ನದ ಹೊತ್ತನೇ 3 ಗಂಟೆನಲ್ಲೇ ದರೋಡೆ ಮಾಡಿ ಊರಿನಲ್ಲಿ ತಗೊಂಡು ಹೋಗ್ತಾ ಇದ್ರು ಕೂಡ ಏನು ಪಾವಗಡದಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಹಂಗಾಗಿದೆ ನಮ್ಮ ಪರಿಸ್ಥಿತಿ. ಯಾರು ಹೇಳ್ಕೋಬೇಕು ಹೇಳಿ? ನಾವು ಹೇಳ್ಕೊಂಡ್ರೆ ನಮ್ಮ ಮೇಲೆ ಇನ್ನೂ ಏನನ್ನ ಹುಡುಕ್ತಾರೆ, ನಮಗೆ ತೊಂದರೆ ಮಾಡ್ತಾರೆ ಅಷ್ಟೇ.
ಈ CCTV ಫುಟೇಜನ್ನು ನೀವು ನೋಡ್ತಾ ಇರೋದು RS mega wholesale ಶಾಪ್ಗೆ ನುಗ್ಗಿರುವ ಕಳ್ಳನ ಚಮತ್ಕಾರದ ದೃಶ್ಯ. ಅದ್ಯಾಕೋ ಏನೋ ಪಾವಗಡ ತಾಲೂಕಿನಲ್ಲಿ ಕಳ್ಳತನ ಮತ್ತು ದರೋಡೆ ಪ್ರಕರಣಗಳು ದಿನದಿಂದ ಹೆಚ್ಚಾಗುತ್ತವೆ. ಇದಕ್ಕೆ ಕಡಿವಾಣ ಹಾಕಲು ಪೊಲೀಸರಿಗೆ ಸಾಧ್ಯವಾಗುತ್ತಿಲ್ಲ ಏಕೆ ಎಂಬ ಆಕ್ರೋಶ ಸಾರ್ವಜನಿಕರಲ್ಲಿ ವ್ಯಕ್ತವಾಗುತ್ತಿದೆ. ಕಳೆದ ವಾರ ಪಟ್ಟಣದ ಟೀಚರ್ಸ್ ಕಾಲೋನಿಯಲ್ಲಿ ಪತಂಜಲಿ ಯೋಗ ಶಿಕ್ಷಣ ಗುರುಗಳಾದ ಅಂತರಗಂಗೆ ಶಂಕರಪ್ಪ ಅವರ ಮನೆಗೆ ಮಧ್ಯಾಹ್ನವೇ ಒಳಹೊಕ್ಕು ಅವರ ತಲೆಯನ್ನು ಒಡೆದು ಮನೆಯಲ್ಲಿದ್ದ ಚಿನ್ನಾಭರಣ ದೋಚಿದ್ದರು. ಇದೇ ಪ್ರಕರಣ ಮಾಸುವ ಮುನ್ನವೇ ಕುರುಬರ ಬೀದಿಯಲ್ಲಿ ಒಂಟಿ ಮಹಿಳೆಯೊಬ್ಬಳ ಮನೆಗೆ ನುಗ್ಗಿದ ಕಳ್ಳರು ರಾತ್ರಿ ವೇಳೆ 2 ಲಕ್ಷ ಹಣವನ್ನು ದೋಚಿದ್ದರು. ಇದಾದ ನಂತರ ದಿನದಲ್ಲಿ ಪಾವಗಡ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಹಿಂಭಾಗದಲ್ಲಿದ್ದ ಮಹಿಳೆಯೊಬ್ಬರು ಮನೆಯಲ್ಲಿ ಇಲ್ಲದಿದ್ದಂಥ ಸಂದರ್ಭದಲ್ಲಿ ಬೀಗವನ್ನು ಒಡೆದು ಹಣವನ್ನು ದೋಚಿದ್ದರು. ಈ ಎಲ್ಲ ಘಟನೆಗಳು ಮಾಸುವ ಮುನ್ನವೇ ಈಗ ಪಾವಗಡ ಪಟ್ಟಣದ ಗುರ್ರಪ್ಪ ಲೇಔಟ್ನಲ್ಲಿ ಮೂರು ಅಂಗಡಿಗಳಲ್ಲಿ ಸರಣಿ ಕಳ್ಳತನ ಆಗಿದೆ. ಈ ಹೊಸ ಬಸ್ ನಿಲ್ದಾಣದಿಂದ ಗಂಗಮ್ಮ ದೇವಸ್ಥಾನಕ್ಕೆ ಹೋಗುವ ಮಾರ್ಗ ಮಧ್ಯದಲ್ಲಿ ಗುರಪ್ಪ ಲೇಔಟ್ನಲ್ಲಿ 3 ಹೋಲ್ಸೇಲ್ ಅಂಗಡಿಗಳನ್ನು ಶೀಟನ್ನು ತೆಗೆದು ಒಳಹೊಕ್ಕು ಒಂದು ಅಂಗಡಿಯಲ್ಲಿ 2 ಲಕ್ಷ, ಮತ್ತೊಂದು ಅಂಗಡಿಯಲ್ಲಿ 60,000ವನ್ನು ದೋಚಿ ಪರಾರಿಯಾಗಿರುವ ಘಟನೆ ಈಗ CCTVಯಲ್ಲಿ ಸೆರೆಯಾಗಿದೆ. ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಮಹಜರು ನಡೆಸಿದ್ದಾರೆ ಎನ್ನಲಾಗಿದೆ. ಪಟ್ಟಣದ ಸ್ವೀಟ್ ಚಂದ್ರಪ್ಪ ಎನ್ನುವರ ಪುತ್ರನ ಅಂಗಡಿಯಾದ ಅಶ್ವಿನ್ ಮಾರ್ಕೆಟಿಂಗ್ ಶೀಟನ್ನು ತೆಗೆದು ಕಟ್ ಮಾಡಿ ಒಳಹೊಕ್ಕು ಅಂಗಡಿಯಲ್ಲಿದ್ದ 2 ಲಕ್ಷ ಹಣವನ್ನು ದೋಚಿದ್ದಾರೆ. ಅದೇ ರೀತಿಯಾಗಿ ಮೆಗಾ ಹೋಲ್ಸೇಲ್ ಅಂಗಡಿಯನ್ನು ಸಹ ಇದೇ ರೀತಿ ಶೀಟನ್ನು ಕಟ್ ಮಾಡಿ ಒಳಹೊಕ್ಕು ಉಂಡಿಯಲ್ಲಿದ್ದ 60,000ರಿಂದ 80,000 ಹಣವನ್ನು ಕಟ್. ಇನ್ನು ಪಕ್ಕದಲ್ಲಿರುವ ಮತ್ತೊಂದು ಅಂಗಡಿಗೂ ಸಹ ಇದೇ ರೀತಿ ಶೀಟನ್ನು ಕಟ್ ಮಾಡಿದ್ದಾರೆ. ಆದರೆ ಇಲ್ಲಿ ಯಾವುದೇ ನಗದು ದೊರಕಿಲ್ಲ ಎಂಬ ಮಾಹಿತಿ ಲಭ್ಯವಾಗಿದೆ.
ಹೇಳಿ ಸರ್, ನಿಮ್ಮದೇನಾ ಇದು ಅಶ್ವಿನಿ ಟ್ರೇಡರ್ಸ್ ಅಂತ ಅಂಗಡಿ ಅಲ್ವಾ?
ಹೌದು, ನನ್ನ ಮಗನೇ ಇದು ಏಜೆನ್ಸಿ ಅಶ್ವಿನ್ ಮಾರ್ಕೆಟಿಂಗ್ ಅಂತ.
ಹಾಂ ಹಾಂ
ರಾತ್ರಿ 1, 1:30ನಲ್ಲಿ ಬಂದಿದ್ದಾನೆ.
ಹಾಂ ಸರ್.
ಅಲ್ಲಿ ರಿಕಾರ್ಡಿಂಗ್ ಆಗಿದೆ.
ರೆಕಾರ್ಡ್.
ಅದನ್ನು ತಿರುಗಿಸ್ಬಿಟ್ಟಿದ್ದಾನೆ ಎಲ್ಲ.
ಹಾಂ
ಅದು 1, 2, 3 ಎಲ್ಲೆಲ್ಲಿ CC camera ಇದ್ದರೆ ಆ ವೈರುಗಳಿಗಿದ್ದ ಒಳಗಡೆ ಬಂದ ತಕ್ಷಣ ಆಫ್ ಮಾಡಿದ್ದಾನೆ ಕರೆಂಟು.
ಹಾಂ ಕರೆಂಟ್ ಆಫ್ ಮಾಡೋನೆ.
ಕರೆಂಟ್ ಆಫ್ ಮಾಡಿಬಿಟ್ಟು ಇವೆಲ್ಲ ತಿರುಗಿಸಿದ್ದಾನೆ.
ಹಾಂ ಓಕೆ.
ಅಲ್ಲಿ ಒಳಗಡೆ ಬಂದುಬಿಟ್ಟು ಅಲ್ಲಿ ಲ್ಯಾಪ್ಟಾಪ್ ಇದ್ದರೆ ಅದನ್ನು ನೋಡ್ಕೊಂಡಿಲ್ಲ ಅವನು.
ಹಾಂ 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 ಹಾಂ
ಒಂದು ಬ್ಯಾಗ್ ಇದೆ ನಂದು, ಕ್ಯಾಶ್ ಬ್ಯಾಗು. ಕ್ಯಾಶ್ ಬ್ಯಾಗ್ನಲ್ಲಿ ಸ್ವಲ್ಪನೇ ಕೆಲ ಇದ್ದಿತ್ತು, ಅದು ತಗೊಂಡಿದ್ದೀನಿ.
ಹಾಂ ಹಾಂ
ತಗೊಂಬಿಟ್ಟು ಒಂದು 2 ಚಿಲ್ಲರೆ ಇತ್ತು ಅದರಲ್ಲಿ.
ಹ್ಞೂ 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 ಎರಡು ಚಿಲ್ಲರೆ ಅಂದರೆ ಏನು, 2,000ನಾ?
ತಗೊಂಬಿಟ್ಟು ಆಮೇಲೆ ಅದರಲ್ಲೊಂದು ಪಾನ್ ಕಾರ್ಡು, ಆಧಾರ್ ಕಾರ್ಡು, 2 ಲಕ್ಷ ಚಿಲ್ಲರೆ.
2 ಲಕ್ಷ ಚಿಲ್ಲರೆ.
ಹಾಂ, ನೆನ್ನೆದೆಲ್ಲ ತಗೊಂಡೋಗ್ಬಿಟ್ಟಿರ್ತೀನಿ.
ಹಾಂ ಹಾಂ
ರಾತ್ರಿ ಕಲೆಕ್ಷನ್ ಆಗಿರೋದು ಅಲ್ಲೇ ಇಟ್ಕೊಂಡಿರ್ತೀನಿ.
ಹಾಂ
ಬೆಳಿಗ್ಗೆ ಯಾವತ್ತಿಂದ ಅವತ್ತು ಕಟ್ಬಿಡ್ತೀವಿ ನಾವು, ಇಟ್ಕೊಳ್ಳಲ್ಲ.
ಹಾಂ
ಏನಾಗಿದೆ ಅಂದರೆ ಬೆಳಿಗ್ಗೆ ಕಟ್ಟೋಣ ಅಂತ ಹೇಳ್ಬಿಟ್ಟು ಯಾವತ್ತೂ ಇಡೋದೇ ಇಲ್ಲ ಇಲ್ಲಿ ನಮಗೆ ಗ್ರಾಚಾರ.
ಸರ್, ಈಗ ನಾನೊಂದು ಗೈಡ್ ಮಾಡ್ತೀನಿ. ಈಗ ಪಾವಗಡದ ಪಟ್ಟಣದಲ್ಲಿ ನಿರಂತರವಾಗಿ ಕಳ್ಳತನಗಳು, ದರೋಡೆಗಳು ಆಗ್ತಾ ಇದ್ದಾವಲ್ವ, ನೀವು ಎಚ್ಚರಿಕೆ ತೊಗೋಬೇಕು.
ಹಾಂ ಹ್ಞೂ
ಬೆಳಗ್ಗೆ ವ್ಯಾಪಾರ ಆಗಿರೋದು ಮನೆಗೆ ನೀವೇನು ತೊಗೊಂಡು ಹೋಗ್ಬೇಕಾಗಿತ್ತಲ್ಲ, ನಿಮ್ಮದು ಸ್ವಲ್ಪ ತಪ್ಪಿದೆ.
ಹಾಂ, ಪ್ರತಿ ದಿವಸ ಒಂದು ದಿವಸ ಬಿಡಲ್ಲ ಸರ್ ನಮಗೆ.
ಇವತ್ತು ಬಿಟ್ಟಿದ್ದೀರಾ? ನಿನ್ನೆ ಬಿಟ್ಟಿದ್ದೀರಾ?
ಹ್ಞೂ, ಬಿಟ್ಟಿದ್ದೀನಿ. ಅದು ಏನಪ್ಪ ಅಂದರೆ ಒಬ್ರದ್ದು ಅದು ಬಿಡ್ತಾ ಇರಲಿಲ್ಲ.
ಹಾಂ
ನೆನ್ನೆ ಪೂಜೆ ಇತ್ತು, ನಮ್ಮ ಮನೆಯವರೆಲ್ಲ ಹೋಗ್ಬೇಕಾಗಿತ್ತು, ಅರ್ಜೆಂಟ್ ಬಂದಿದ್ದಕ್ಕೆ ಅವ್ನು ಬಂದುಬಿಟ್ಟಿದ್ದಾನೆ ಪಾಪ.
ಓಕೆ.
ಬ್ಯಾಗ್ನಲ್ಲಿ ಇಟ್ಬಿಟ್ಟು ಬಂದಿದ್ದಾನೆ, ಇಲ್ಲಾಂದರೆ ಅದು ಇಡ್ತಾ ಇರಲಿಲ್ಲ.
ಈ ಥರದ ಆದಾಗಲೇ ಆ ಕಳ್ಳರಿಗೆ ಸಿಗೋದು, ಹಣ ಸಿಗೋದು.
ಹಾಂ ಹಾಂ ಹಾಂ, ಅದು ನಮ್ಮ ಗ್ರಾಚಾರಕ್ಕೆ ನೆನ್ನೆ ರಾತ್ರಿ ಅಂದಾಜು 1:30 ಪಕ್ಕ ಅಂಗಡಿನಲ್ಲಿ 2 ಗಂಟೆ, ಅದ್ರ ಪಕ್ಕದಲ್ಲಿ 2:45 3 ಗಂಟೆ ಒಳಗಡೆ 3 ಅಂಗಡಿನೂ ಮಾಡಿದ್ದಾನೆ.
ಹ್ಞೂ ಹಾಂ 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 ಹಾಂ
ನಮ್ಮದು ಇಂಥ ಸುಮ್ಮನೆ ಕಟ್ ಮಾಡಿದ್ದಾನೆ, ಒಂದು ಕಡೆ ಎತ್ತಿದ್ದಾನೆ.
ಓಕೆ. ಮೇಲ್ಗಡೆದು ಎತ್ತಿರೋದು ಅದೇ, ಅದನ್ನು ಅಲ್ಲಿ ಇದು ಶೀಟ್ ಎತ್ತಿದ್ದಾನ, ಕಟ್ ಮಾಡಿ ಎತ್ತಿದ್ದಾನಾ?
ಅದನ್ನು ಬೇಕಾದರೆ ನಿಮಗೆ ಹಾಂ ಸೀಟು ಸುಮ್ಮನೆ ಕಟ್ ಮಾಡಿದ್ದಾನೆ, ಹಂಗೆ ಓಪನ್ ಆಗುತ್ತೆ ಆ ಕಡೆವರೆಗೂ.
ಓಕೆ ಓಕೆ ಹಾಂ ಓಕೆ.
ನಿಮಗೆ ಬೇಕಾದರೆ ಅದನ್ನು ತೋರಿಸ್ತೀನಿ. ಅವನು ಇಳಿದಿರೋದು ವಿಡಿಯೋ ಎಲ್ಲ ಇದೆ. ಒಂದು ಮಾತ್ರ ಅದು ಡೈರೆಕ್ಟ್ ಇದೆ, ಅದರಲ್ಲಿ ವಿಡಿಯೋ ಆಗಿದೆ.
ಹಾಂ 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 ಅಲ್ಲ ಸರ್, ಈಗ ಅವನು ಕಟ್ ಮಾಡಿ ಇಳಿದವನೇ, ಮತ್ತೆ ತಿರುಗಿ ಹೆಂಗೆ ಹೋಗಿದ್ದಾನೆ ಅವನು, ಹೇಗೆ ಹೋಗಿದ್ದಾನೆ ಅಂತ ಹಿಂಗೆ ಹತ್ತೋಗಿರ್ತಾನೆ.
ಇವೆಲ್ಲ ಹಾಂ ಹಂಗೆ ಹೋಗಿರ್ತಾನೆ. ಹಾಂ, ಹಂಗೆ ಹಂಗೆ ಹೋಗಿ ಸಿಕ್ಕಾಪಟ್ಟೆ ಆಗ್ತಾ ಇದ್ದಾರೆ. ಈ 2 ವರ್ಷದಿಂದನೇ ಒಂದು 500 ಕಳ್ತಗಳಾಗಿದೆ. ಏನು ಮಾಡ್ತಾ ಇದ್ದಾರೋ ಗೊತ್ತಾಗ್ತಿಲ್ಲ.
ಹಾಂ.
ಒಂದು FIR.
ಯಾರ್ದು ಅಂಗಡಿ ಇದು? ಬಾ ಬಾ, ನೀನು ಬಾ. ಹೇಳಿ, ಏನು ಹೆಸರು ನಿಮ್ಮದು?
ರವಿತೇಜ.
ಹಾಂ, ಏನು ಅಂಗಡಿ, ಏನು ಅಂಗಡಿ ಇದೆ, ಹೆಸರು ಏನಿದೆ?
ಇದು ಹೋಲ್ಸೇಲ್ ಅಂಗಡಿ ಸರ್, ಲಕ್ಷ್ಮೀ ಮಾರ್ಕೆಟಿಂಗ್ ಅಂತ ಹೆಸರು.
ಹೋಲ್ಸ್ ಓಕೆ, ಹಾಂ
ಹೋಲ್ಸೇಲ್ ಡಿಸ್ಟ್ರಿಬ್ಯೂಷನ್ ಎಲ್ಲ ಇಲ್ಲಿ.
ಹಾಂ. ಏನೇನು ಹೋಗಿದೆ ನಿಮ್ಮ ಅಂಗಡಿಯಲ್ಲಿ?
ಸರ್, ಕ್ಯಾಶ್ಗೋಸ್ಕರ ಹುಡುಕಿದ್ದಾರೆ, ಬಟ್ ಕ್ಯಾಶ್ ಏನು ಸಿಕ್ಕಿಲ್ಲ ಅವ್ರಿಗೆ.
ಸಿಕ್ಕಿಲ್ಲ. ಹಾಂ ಹಾಂ.
ಕ್ಯಾಶ್ ಏನು ಸಿಕ್ಕಿಲ್ಲ.
ಯಾವ ಥರ ಆಗಿದೆ ಕಳ್ಳತನ ಇದು?
ಇದು ಮೇಲೆ ಶೀಟ್ ಕಟ್ ಮಾಡಿಬಿಟ್ಟು ಓಪನ್ ಮಾಡಿದ್ದಾರೆ.
ಹಾಂ
ಅದಾದಮೇಲೆ ಮತ್ತೆ POPನ ಹೊಡೆದಾಕಿ ಕೆಳಗಡೆ ಮಾಡಿದ್ದಾರೆ.
ಹಾಂ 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 ಹಾಂ. ಬೇರೆ ಐಟಮ್ ಏನು ಹೋಗಿಲ್ಲ?
ಇಲ್ಲ, ಐಟಮ್ ಏನು ಹೋಗಿಲ್ಲ.
ಹಾಂ, ನಿಮ್ಮಲ್ಲೇನು ಕ್ಯಾಶ್? ಓಕೆ, ಏನು ನಿಮ್ಮ ಹೆಸರು?
ಸಾಗರ್ ಅಂತ ಸರ್.
ಸಾಗರ್.
ಹಾಂ ಸರ್, ನಮ್ಮದು RS mega wholesale ಅಂತ ಹೋಲ್ಸೇಲ್ ಅಂಗಡಿ.
ಏನು ಅಂಗಡಿ ಹೆಸರು? ಹಾಂ ಹಾಂ. ಯಾವ ಥರ ಆಗಿದೆ ಕಳ್ಳತನ?
ಸೊ ನಿನ್ನೆ ಹಿಂದೆ ಕಟ್ ಮಾಡಿದರು, ಮೇಲೆಯಿಂದ ಕಟ್ ಮಾಡಿ ಇಳಿದು ಕಳ್ತನ ಮಾಡಿದರು.
ಹಾಂ, ಹಿಂದ್ಗಡೆ ಒಳಗಡೆಯಿಂದ ಇದೆಯಾ ಈಗ ಅದು?
ಹಾಂ, ಹಿಂದೆ ಒಳಗಡೆ. ಹಾಂ ಹಾಂ, ಇನ್ನೇ ಕ್ಲೋಸ್ ಮಾಡಿದ್ದಾರೆ ಅದು.
ಕ್ಲೋಸ್ ಮಾಡಿದ್ರಾ?
ಹಾಂ,
ಓಕೆ, ರೈಟ್. ಏನು ಹೋಗಿದೆ ನಿಮ್ಮ ಅಂಗಡಿಯಲ್ಲಿ?
ಅಂದರೆ ಐಟಮ್ಸ್ ಏನು ಮಿಸ್ ಆಗಿಲ್ಲ, ಅಂದರೆ ಕ್ಯಾಶ್ ಮಿಸ್ ಆಗಿದೆ.
ಹಾಂ
ಆಲ್ಮೋಸ್ಟ್ ಒಂದು 2-1.5 ವರ್ಷದಿಂದ ಅಮೌಂಟ್ ಎತ್ತಿಡ್ತಾ ಇದ್ದೆ ದಿನ, ಅದು ಮಿಸ್ ಆಗಿದೆ ಆಲ್ಮೋಸ್ಟ್ 80,000 to 90,000.
ಹಾಂ ಹಾಂ. ಉಂಡಿ ಥರ ಕೂಡಿಡ್ತಾ ಇದ್ದೀರಾ ಅದನ್ನು?
ಹಾಂ, ಹೌದು ಹೌದು.
ಓಕೆ. ನೀವು ವ್ಯಾಪಾರ ಮಾಡೋದು ಹಣ ಏನು ಇದ್ರ ಕ್ಯಾಶ್ ಏನು?
ಹಾಂ, ಅದೇನು ಮಿಸ್ ಆಗಿಲ್ಲ, ಅಂದರೆ ತಗೊಂಡೋಗಿದ್ದೆ ಮಾಮೂಲಿ ಅಲ್ಲಿ ತೆಗೆದಿಟ್ಟಿರೋದು ಇಲ್ಲಿ ಆಲ್ಮೋಸ್ಟ್ 80,000 to 90,000 miss ಆಗಿದೆ.
ಹಾಂ, ಓಕೆ. ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಪೊಲೀಸ್ ಅವರ ಸ್ಟೇಷನ್ ಹತ್ರ ಹೋಗಿ ಇನ್ಫಾರ್ಮ್ ಮಾಡಿದ್ದೀನಿ, ಅವರು ಬಂದು ನೋಡ್ಕೊಂಡು ಹೋಗಿದ್ದಾರೆ, ಮತ್ತೆ ಬರೋಕ್ಕೆ ಹೇಳಿದ್ದಾರೆ.
ಹಾಂ.
ಈಗ ಹೋಗಿ FIR file ಮಾಡಿ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.